ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶಿವಕುಮಾರ್ ಅವರೇ ಮತ್ತು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಶ್ರೀಯುತ ಯೋಗೇಶ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು, ಹಿರಿಯ ಮುಖಂಡರಾದಂತಹ ಶ್ರೀಯುತ ಇಸ್ಮಾಯಿಲ್ ಖಾನ್ ಸಾಹೇಬ್ರೆ,
ನಮಸ್ತೆ. ಒಂದು ಎರಡು ನಿಮಿಷ ತಡೀರಿ, ಪ್ರತಿಭಟನೆಯಲ್ಲಿದೆ.
ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಪಕ್ಷದ ಹಿರಿಯ ಮುಖಂಡರಾದಂತಹ ಕಲ್ಕೋಡ್ ರತ್ನಾಕರ್ ಅವರೇ ಮತ್ತು ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಸ್ನೇಹಿತರಾದಂತಹ ಶ್ರೀಯುತ ಎನ್ ರಮೇಶ್ ಅವರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡ ಮಾನ್ಯರೇ, ಭೋವಿ ನಿಗಮದ ಅಧ್ಯಕ್ಷರು ಸ್ನೇಹಿತರಾದಂತಹ ಶ್ರೀಯುತ ರವಿಕುಮಾರ್ ಅವರೇ,
ಸುಸ್ತಲ್ಲೇ ಇದ್ದೀರಾ?
ಸೌತ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಕಲೀಂ ಪಾಷಾ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳೇ ಮತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ ಮತ್ತು ತಾಯಂದಿರೇ, ರಾಹುಲ್ ಗಾಂಧಿ ಅವರು ಇಡೀ ದೇಶದಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿ, ಏನು ನಾವು ಹಿಂದೆ ಮಹಾತ್ಮ ಗಾಂಧೀಜಿಯವರನ್ನ ಕಂಡಿದ್ವಿ, ಅದನ್ನ ರಾಹುಲ್ ಗಾಂಧಿ ಅವರು ಪಾದಯಾತ್ರೆಯನ್ನು ಮಾಡುವ ಮೂಲಕ ಪ್ರತಿ ಜನರ ಅವರ ಕಷ್ಟ, ನೋವು, ಅರಿವು, ನೋವುಗಳನ್ನ ಅರಿತು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಂದು ಬಾರಿ ಜೀವಕಳೆಯನ್ನ ತುಂಬಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಸಾಕಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರದ ತಪ್ಪು ನೀತಿಗಳನ್ನ ಬಹಳ ಉಗ್ರವಾಗಿ ಟೀಕೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನರ ಪರವಾಗಿ ಇವತ್ತು ಆ ಕೆಲಸವನ್ನು ಮಾಡೋದು ರಾಹುಲ್ ಗಾಂಧಿ ಅವರು ಆ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರು ಇವತ್ತು ವಿದೇಶ ಪ್ರವಾಸ ಮಾಡಿದ್ರು ಸಹ ಅಲ್ಲೂ ಸಹ ಜನ ಅವರನ್ನು ಮುಗಿ ಬೀಳ್ತಾರೆ, ಅವ್ರ ಮಾತುಗಳನ್ನು ಕೇಳೋದಕ್ಕೆ ಇಷ್ಟಪಡ್ತಾರೆ. ಇಂಥ ಒಬ್ಬ ನಾಯಕನನ್ನ ಏನು ಇವತ್ತು ಮಹಾರಾಷ್ಟ್ರದ ಶಾಸಕ, ಶಿವಸೇನೆಯ ಶಾಸಕ ಸಂಜಯ್ ಗಾಯಕ್ವಾಡ್ ಬಹಳ ಅಸಹ್ಯ ರೀತಿಯಲ್ಲಿ ಮಾತನಾಡಿದ್ದಾರೆ. ಅದರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆ ಸಂಜಯ್ ಗಾಯಕ್ವಾಡ್ ಅನ್ನ ಬಂಧಿಸಬೇಕು, ಅವ್ರ ಮೇಲೆ ಕ್ರಮ ತಗೊಬೇಕು ಅಂತೇಳಿ ಇವತ್ತು ನಾವು ಒತ್ತಡವನ್ನ ಹಾಕ್ತಾ ಇದ್ದೀವಿ. ಯಾರು ರಾಹುಲ್ ಗಾಂಧೀಜಿಯವರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ. ಅವರ ವಿರುದ್ಧ ಎಲ್ಲ ನಾವು ಕೇಸನ್ನು ಕೊಡುವಂಥದ್ದನ್ನ ನಾವು ಮಾಡ್ತೀವಿ. ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಹಾಗಾಗಿ ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೀವಿ. ಈ ಪ್ರತಿಭಟನೆ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ತಾವೆಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಾ. ಆಗದೆ ಇದ್ರೆ ಈ ಪ್ರತಿಭಟನೆಯನ್ನ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಆ, ನಮ್ಮ ಏನ್ ಇವತ್ತು ಬಂದಿದ್ದೀರಾ ಅವರಿಗೆ ವಂದನೆಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೀನಿ.
ಆರ್ ಎಸ್ ಎಸ್
ಎಲ್ಲರಿಗೂ.
ಒಬ್ಬ ಕಾರ್ಯಕರ್ತ, ಒಬ್ಬ ದೇಶದ್ರೋಹಿ. ಇವ್ರು ಹೇಗೆ ಮೋದಿಗೆ ಹೇಳಿದ ತಕ್ಷಣ ದೇಶದ್ರೋಹಿಗಳು ಅಂತಾರ, ಅದೇ ರೀತಿಯಲ್ಲಿ ನಾವು ಕಾಂಗ್ರೆಸ್ಗರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಬಗ್ಗೆ ಏನಾರು ಹೇಳಿದ್ರೆ ಏನ್ ಪಪ್ಪು ಪಪ್ಪು ಅಂತ ಹೆಸರು ಈ ಮುದಿಗೋಡುಗಳು ಮೋದಿ ಮತ್ತು ಶಾ ಅವರು ಮುದಿ ಆಳುಗಳು ಇವರು ಪಪ್ಪು ಅಂತಾರೆ ಯುವಕ ರಾಹುಲ್ ಗಾಂಧಿಗೆ. ರಾಹುಲ್ ಗಾಂಧಿ ಈ ದೇಶದ ಧ್ವನಿಯಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ತೋರಿಸ್ತಾರೆ. ಯಾಕಂದ್ರೆ ಮೋದಿ ಹೋಗಿ ಹಪ್ಕೊಂಡ್ಬಿಟ್ಟೆ ಏ ನಾನು ವಿಶ್ವಗುರು ಅಂತ. ಎಂತ ವಿಶ್ವಗುರು ನೀನು? ಇಲ್ಲಿ ತನಕ ಮಣಿಪುರಕ್ಕೆ ಹೋಗಿಲ್ಲ ನೀನು. ಮಣಿಪುರದ ಜನತೆಯ ಕಷ್ಟ ಸುಖ ಕೇಳಿಲ್ಲ. ಅಲ್ಲಿನ ಮಹಿಳೆಯರ ಮೇಲೆ ಆದಂತ ಅತ್ಯಾಚಾರದ ಬಗ್ಗೆ ವಿಚಾರಣೆ ಮಾಡಿಲ್ಲ, ಬಾಯಿ ಬಿಟ್ಟಿಲ್ಲ. ಮೋದಿ ಅವರೇ, ನಿಮ್ ಬಾ ನಿಮ್ ಬಾಯಿ ತೆಗ್ದ್ರೆ ಯಾವತ್ತೂ ನಿಲ್ಲಲ್ಲ. ಕ್ಯಾಮ್ರಾ ಎದುರಿಗೆ ಅಲ್ಲಾಡ್ಸಲ್ಲ, ಬಾಯಿ ನಿಲ್ಲಲ್ಲ. ಆದ್ರೆ ಮಣಿಪುರದ ಬಗ್ಗೆ ನೀವು ಇವತ್ತು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಕ್ರಿಶ್ಚಿಯನ್ರ ಮೇಲೆ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆ ಇನ್ನೂ ಆಗ್ತಾ ಇರ್ಲಿ ಅಂತನಾ? ಏನ್ ನಿಮ್ ಉದ್ದೇಶ? ಏನೇ ಇರ್ಲಿ, ಶ್ರೀಮತಿ ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್ ದೇಶದಲ್ಲಿ ಈ ದೇಶಕ್ಕೆ ಅವಮಾನ. ರಾಹುಲ್ ಗಾಂಧಿ ನಿಜಾಂಶವನ್ನು ಹೇಳ್ತಾ ಇದ್ದಾರೆ. ಆದ್ರಿಂದ ಈ ಅಧ್ಯಕ್ಷರು ಹೇಳಿದಾಗೆ ಈ ಪ್ರತಿಭಟನೆ ಸಾಂಕೇತಿಕವಾಗಿ ನಾವು ನಡೆಸಿದ್ದೇವೆ. ಮುಂದೆ ಅವ್ರಿಗೆ ಅರೆಸ್ಟ್ ಮಾಡ್ತಾ ಹೋದ್ರೆ ಇನ್ನು ತೀವ್ರಗೊಳಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾವಿರಾರು ಕಿಲೋಮೀಟರ್ ನಡೆದಾಗ್ಲೇ, ಮೂರ್ ಮೂರು ನಾಲ್ಕ್ ನಾಲ್ಕು ತಿಂಗಳು ನಡ್ಕೊಂಡು ಹೋದಾಗ್ಲೇ ನರೇಂದ್ರ ಮೋದಿ ಅವರ ವಿಚಾರವಾಗಿ, ಈ ದೇಶದ ಜನತೆ ವಿಚಾರವಾಗಿ, ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ದೇಶದ ಜನತೆಗೆ ಏನೂ ಕೊಡದಲೇ ಇರತಕ್ಕಂತ ನರೇಂದ್ರ ಮೋದಿ ಅವರು ಅವರು ಎಲ್ಲೋ ಒಂದ್ ಕಡೆ ಇವ್ರ ಹಿಂದ್ಗಡೆ ನಿಂತ್ಕೊಂಡು ಎಲ್ಲಾ ವಿಚಾರನ ಡೈವರ್ಟ್ ಮಾಡಿಸ್ತಾ ಇದ್ದಾರ ಅಂತಕ್ಕಂಥದನ್ನು ವಿಚಾರವಾಗಿ ಈ ಒಂದು ಇಷ್ಟೆಲ್ಲ ಆದ್ರೂ ಕೂಡ ಈ ದೇಶದ ಪ್ರಧಾನಿ ಒಂದು ಮಾತು ಕೂಡ ಆಡಿಲ್ಲ. ಇವತ್ತು ಲೋಕಸಭಾ ವಿರೋಧ ಪಕ್ಷದ ನಾಯಕರಿಗೆ ಈ ರೀತಿ ಆಗಿದೆ, ಈ ರೀತಿ ಮಾತಾಡಿದ್ದಾರೆ ಅಂತ ಹೇಳಿದಾಗ ಒಂದೂ ಕೂಡ ಮಾತನಾಡಿರತಕ್ಕಂತ ದುರ್ದೈವ ಆ ಬಿಜೆಪಿ ಈ ಪ್ರಧಾನಮಂತ್ರಿಗೆ, ಸರ್ವಪಕ್ಷದ ಪ್ರಧಾನಮಂತ್ರಿ ಅಂದ್ರೆ ಏನು ನೂರಾರು ಪಕ್ಷಗಳನ್ನು ಇಟ್ಕೊಂಡೇ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅಂತಕ್ಕಂಥದನ್ನು ಕೂಡ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ.
ಸಂಜಯ್, ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಮುಖ್ಯಮಂತ್ರಿಗಳು ವಾಯ್ಸ ಇದು, ಪ್ರಧಾನಮಂತ್ರಿಗಳ ವಾಯ್ಸ. ಇನ್ನೊಬ್ರು ಹೇಳ್ತಾರೆ ಬಿಟ್ಟ ಅಂತಕ್ಕಂಥವ್ರು ಕೇಂದ್ರ ಮಂತ್ರಿಗಳು, ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ವಿಚಾರ ಅವಾಗಲೇ ಬಹಳಷ್ಟು ತೀರ್ಮಾನಗಳು ನಾವು ತೆಗೆದುಕೊಳ್ಬೇಕಾಗಿತ್ತು ಅಂತಕ್ಕಂಥ ಬಿಟ್ಟ ನಿನ್ನಂತ ಜುಟ್ಟುಗಳನ್ನ ಬೇಕಾದಷ್ಟು ರಾಹುಲ್ ಗಾಂಧಿ ಅವರು ನೋಡಿರ್ತಕ್ಕಂಥದ್ದು. ಆದ್ರೆ ಒಂದು ಕೂಡ ಬಹಳ ಅವರ ನಾಲಿಗೆ ಆಗಿರ್ಬೋದು, ಅವ್ರದ್ದು ನಡೆ ಆಗಿರ್ಬೋದು, ಅವ್ರದ್ದು ನುಡಿ ಆಗಿರ್ಬೋದು, ಯಾವತ್ತೂ ಕೂಡ ಸಣ್ಣದಾಗ ಅವ್ರು ಎಂದೂ ಕೂಡ ಮಾತಾಡಿಲ್ಲ ಯಾರ ವಿಚಾರವಾಗ್ಲೂ ಕೂಡ. ನರೇಂದ್ರ ಮೋದಿಗೂ ಕೂಡ ಎಂದೂ ಕೂಡ ಸಿಂಗುಲರ್ ಆಗಿ ರಾಹುಲ್ ಗಾಂಧಿ ಅವರು ಮಾತಾಡಿಲ್ಲ. ಇವತ್ತು ನರೇಂದ್ರ ಮೋದಿಜಿ ಅಂತಕ್ಕಂಥದ್ದು ಯಾಕಂತ ಹೇಳಿದ್ರೆ ಬಂದಿರತಕ್ಕಂಥ ಸಂಪ್ರದಾಯ ಅದು ಕಾಂಗ್ರೆಸ್ಸಿನ ಸಂಪ್ರದಾಯ. ಈ ರೀತಿ ಬಂದಿರತಕ್ಕಂಥ ಸಂಪ್ರದಾಯ ನಮ್ಮ ನಾಯಕರ ಬಗ್ಗೆ ನೀನು ಮಾತಾಡ್ತೀಯಲ್ಲ ನೀನು, ನಿಮ್ಗೆ ಎಲ್ಲೋ ಒಂದ್ ಕಡೆ ಮಾಡಿರೋದೇ ಅನೈತಿಕ ನಿಮ್ದು ಇದನ್ನ ರಾಜಕಾರಣದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ ಮಹಾರಾಷ್ಟ್ರದಲ್ಲಿ. ಎಲ್ಲೋ ಒಂದ್ ಕಡೆ ಬಂದ್ರಿ, ಕಾಂಗ್ರೆಸ್ ಜೊತೆ ಇದ್ರಿ, ಮತ್ತೆ ಹೋದ್ರಿ, ಬಿಟ್ಟು ಹೋದ್ರಿ, ಈಗ ಮತ್ತೆ ಬಿಜೆಪಿ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದು. ನಿಮ್ಮ ಒಂದು ಸಂಬಂಧನೇ ಅನೈತಿಕ ಆದಾಗ ಬೇರೆಯವ್ರ ಬಗ್ಗೆ ಯಾಕಯ್ಯ ಮಾತಾಡ್ತೀಯಾ? ಆದ್ರಿಂದ ದಯವಿಟ್ಟು ನಾವಿವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಾರ್ತ್ ಬ್ಲಾಕ್ ಹಾಗೂ ಸೌತ್ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಶಿವಮೊಗ್ಗ ನಗರದ ವತಿಯಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾ ಇದೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಇದನ್ನು ತಲುಪಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಅವನ ವಿಚಾರವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಇಸ್ಮಾಯಿಲ್ ಖಾನ್ ಸಾಹೇಬರು ಹೇಳಿದ್ರು, ಒಂದು ಲಕ್ಷ ರೂಪಾಯಿ ಯಾರು ಆ ಇನ್ಸ್ಪೆಕ್ಟರ್ ಏನು ಅರೆಸ್ಟ್ ಮಾಡ್ತಾರೋ ಆ ಇನ್ಸ್ಪೆಕ್ಟರ್ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಅವನಿಗೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಒಂದು ಅವನಿಗೆ ಜೀವಾವಧಿ ಶಿಕ್ಷೆ ಆಗೋ ತನಕನೂ ಕೂಡ ಅವನಿಗೆ ಆಗಿರ್ತಕ್ಕಂಥ ಕೇಸ್ಗಳನ್ನ ಯಾಕಂತ ಹೇಳಿದ್ರೆ ಇವತ್ತು ಸಾವಿರಾರು ಕಿಲೋಮೀಟರ್ ನಡ್ಕೊಂಡು ಈ ಭಾರತ ದೇಶವನ್ನ ಜೋಡಿಸ್ಬೇಕು ಅಂತ ಹೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿ, ಈ ದೇಶ ವಿಭಜನೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯ ವಿರುದ್ಧ ನಿಂತಿರ್ತಕ್ಕಂಥವ್ರು ಇವತ್ತು ರಾಹುಲ್ ಗಾಂಧಿ. ಹಾಗಾಗಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿ ಅವ್ರ ಮಾತಿಗೆ ನಾವು ಕೂಡ ಕೈ ಜೋಡಿಸ್ತೀವಿ, ನಿಮ್ಮ ಪರವಾಗಿ ನಾವು ನಿಲ್ತೀವಿ. ಆ ಸಂಬಂಧಪಟ್ಟಿರ್ತಕ್ಕಂಥ ಯಾರೇ ಸಬ್ ಇನ್ಸ್ಪೆಕ್ಟರ್ ಆದ್ರೂ ಶಿವಮೊಗ್ಗ ನಗರಕ್ಕೆ ಕರೆಸಿ ಅವ್ರಿಗೊಂದು ಸನ್ಮಾನನೂ ಕೂಡ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಧನ್ಯವಾದಗಳು.
ಮುಂದೆ ರಾಹುಲ್ ಗಾಂಧಿ ಅವರಿಗೆ ಇದೇ ರೀತಿಯನ್ನ ಪ್ರಚಾರ ಪ್ರಚಾರಕ್ಕೆ ತಿಳ್ಕೊಂಡು ಒಬ್ಬೊಬ್ಬರೇ ಅವರ ವಿರುದ್ಧವಾಗಿ ಬೀಜವನ್ನ ಬಿತ್ತುವಂತ ಹೊಟ್ಟಿರ್ತಕ್ಕಂಥದ್ದು. ಸಂಜಯ್ ಇವತ್ತು ಅವರು ರಾಹುಲ್ ಗಾಂಧಿ ಅವರ ನಾಲಿಗೆಯನ್ನ ಕಟ್ ಮಾಡಿದವರಿಗೆ ಹತ್ತು ಲಕ್ಷ ರೂಪಾಯಿ ಅಂತೇಳಿ ಇವತ್ತು ಘೋಷಣೆ ಮಾಡಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಬಿಜೆಪಿಯ ನರೇಂದ್ರ ಮೋದಿ ಪ್ರಧಾನಿಯವರು ಇಲ್ಲಿವರೆಗೂ ಯಾವುದೇ ಚಕಾರವನ್ನೆತ್ತಿಲ್ಲ, ಅಮಿತ್ ಶಾ ಅವರು ಯಾವುದೇ ಚಕಾರವನ್ನೆತ್ತಿಲ್ಲ. ಇದು ಇದು ಗತಿಯೇ ಇವತ್ತು ಒಬ್ಬ ಕೇಂದ್ರದ ರೈಲ್ವೆ ಸಚಿವರು ಹೇಳಿರ್ತಕ್ಕಂಥದ್ದು. ಇದು ಎಲ್ಲರೂ ಖಂಡಿಸಬೇಕಾಗಿರ್ತಕ್ಕಂಥದ್ದು ಬಂಧುಗಳೇ. ಯಾಕೆ ಅಂತ ಕೇಳಿದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಹುತಾತ್ಮರ ಕುಟುಂಬದಿಂದ ಬಂದಿರತಕ್ಕಂಥವರು, ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು ಹುತಾತ್ಮ ದೇಶಕ್ಕಾಗಿ ಹುತಾತ್ಮರಾಗಿರ್ತಕ್ಕಂಥವರು, ಅವರ ತಂದೆ ಮಾಜಿ ಪ್ರಧಾನಿ ರಾಹುಲ್ ಗಾಂಧಿ ಅವರು ಹುತಾತ್ಮರಾಗಿರ್ತಕ್ಕಂಥದ್ದು. ಅಂತ ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಿರತಕ್ಕಂಥ ರಾಹುಲ್ ಗಾಂಧಿ ಅವರು ಮೋದಿ ಅಲ್ಲ, ಬಿಜೆಪಿ ಅಲ್ಲ, ಆರ್ ಎಸ್ ಎಸ್ ಅಲ್ಲ, ಯಾರಿಗೆ ಎದುರು ಎದುರು ಎದುರುವಂತ ವ್ಯಕ್ತಿ ಅಲ್ಲ. ಇವತ್ತು ನರೇಂದ್ರ ಮೋದಿಯಲ್ಲಿ ನದಿಯಲ್ಲಿ ಈಜ ಈಜಾಡಿದ್ರೆ ಇವತ್ತು ನಮ್ಮ ರಾಹುಲ್ ಗಾಂಧಿ ಸಮುದ್ರದಲ್ಲಿ ಈಜಾಡುವಂತ ದೊಡ್ಡ ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಪ್ರಪಂಚದ ಬಲಿಷ್ಠ ನಾಯಕ ಆಗಿ ಹೊರಹೊಮ್ತಾ ಇದ್ದಾರೆ. ಮೊನ್ನೆ ದಿವಸನೂ ಕೂಡ ಅಮೆರಿಕದಲ್ಲಿ ಇವತ್ತು ಅವರಿಗೆ ಭವ್ಯ ಸ್ವಾಗತವನ್ನು ನೋಡಿ ಎದುರು ಬಿಟ್ಟಿದ್ದಾರೆ. ಅಲ್ಲಿ ಏನೋ ಸಂವಿಧಾನದ ಬಗ್ಗೆ ಅವ್ರು ಹೇಳಿದ್ರೆ ಇಲ್ಲಿ ತಿರುಚುವಂತ ಕೆಲಸವನ್ನು ಕೂಡ ಇವತ್ತು ಬಿಜೆಪಿಯವರು ಮಾಡಿ ವೈರಲ್ ಮಾಡುವಂತ ನೋಡಿದ್ರು, ಜನ ಒಪ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಭಾರತ್ ಜೋಡೋ ಮುಖಾಂತರ ಸಾಮಾನ್ಯ ಜನ, ಗ್ಯಾರೇಜ್ ಇರ್ಬೋದು, ಬಡವರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಹರಿಜನ ಗಿರಿಜನರು ಇರ್ಬೋದು, ಇವ್ರನ್ನೆಲ್ಲರನ್ನ ಕೂಡ ಪ್ರೀತಿಯಿಂದ ನೋಡುವಂತ ಇವತ್ತು ಬಲಿಷ್ಠ ನಾಯಕ ಆಗಿ ಹೊರಹೊಮ್ತಾ ಇರ್ತಕ್ಕಂತ ರಾಹುಲ್ ಗಾಂಧಿ ಅವ್ರನ್ನ ಬೆದರ್ಸಕ್ ಹೋದ್ರೆ ನೀವೇ ಹಾಳಾಗ್ತೀರ ವಿನೋ ಹಾಳಾಗ್ತೀರ ವಿನಃ ಮೋದಿ ಅವರೇ ರಾಹುಲ್ ಗಾಂಧಿ ಅವ್ರಿಗೆ ಏನು ಮಾಡ್ಕೊಳಕ್ ಸಾಧ್ಯ ಇಲ್ಲ. ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಅಲ್ಲ, ಇಡೀ ದೇಶದ ದುರ್ಬಲ ವರ್ಗದ ದೇಶರು ದೇಶದ ಜನ ಇವತ್ತು ರಾಹುಲ್ ಗಾಂಧಿ ಅವ್ರ ಜೊತೆಯಲ್ಲಿದ್ದಾರೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಗೆ ನಿಮ್ ಪಾರ್ಟಿ ಅವರು ಹೇಳ್ತಾ ಇದ್ದಾರೆ, ಇನ್ನು ಒಂದು ವರ್ಷದ ಇನ್ನೊಂದು ಆರು ತಿಂಗಳ ವರ್ಷದಲ್ಲಿ ಮೋದಿ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾರೆ ಅಂತೇಳಿ. ಹಾಗಾಗಿರೋದ್ರಿಂದ ಮುಂದೆ ಈ ರೀತಿ ರಾಹುಲ್ ಗಾಂಧಿ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಯಾವುದ ನಾಯಕನ ವಿರುದ್ಧ ನೀವು ಇದನ್ನು ತೇಜೋವಧೆ ಮಾಡಿದ್ರೆ ಅದಕ್ಕೆ ತಕ್ಕಂಗೆ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ಸಾಂಕೇತಿಕವಾಗಿ ಬ್ಲಾಕ್ ಕಾಂಗ್ರೆಸ್ ಇಂದ ಈ ಒಂದು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು. ಇದೇ ರೀತಿ ಹೋದ್ರೆ ಇಡೀ ದೇಶದಲ್ಲಿ ನೀವು ಪ್ರತಿಭಟನೆಯನ್ನ ಎದುರಿಸಬೇಕಾಗ್ತದೆ. ನಿಮ್ಮ ಶಾಸಕರಿರ್ಬೋದು, ನಿಮ್ಮ ಲೋಕಸಭಾ ಸದಸ್ಯರಿರ್ಬೋದು, ನಿಮ್ಮ ಯಾವುದೇ ಮಂತ್ರಿ ಇರ್ಬೋದು, ಯಾವುದೇ ಕಾರ್ಯಕ್ರಮ ನಡೆಯೋದಕ್ಕೂ ಕೂಡ ಬಿಡೋದಿಲ್ಲ. ಅಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡ್ತಾರೆ ಅಂತೇಳಿ ಇವತ್ತಿನ ದಿವಸ ಎಲ್ಲರೂ ಕೂಡ ಭಾಗವಹಿಸಿದ್ವಿ. ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಶಾಸಕ ರಾಹುಲ್ ಗಾಂಧಿ ಅವರ ಪಕ್ಷ ಅಂತ ಸಂವಿಧಾನ ವಿರುದ್ಧ ತಕ್ಷಣ ಅವರ ಬಂಧನ ಮಾಡಿ ಕಾನೂನು ಪ್ರಕಾರ ಕ್ರಮ ತಗೊಂಡು ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ರಾಹುಲ್ ಗಾಂಧಿ ಬಗ್ಗೆ ಬಿಜೆಪಿ ಇರ್ಬೋದು, ಆರ್ ಎಸ್ ಎಸ್ ಇರ್ಬೋದು, ಯಾವುದೇ ಬಣ ಇರ್ಬೋದು, ಅವ್ರೇನಾದ್ರು ಈ ರೀತಿಯ
ಪ್ರಚೋದನಾಕಾರಿ.
ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟರೆ ಅವ್ರ ಮೇಲೆ ತಕ್ಷಣ ಕಾರ್ಯ ಉಗ್ರವಾಗಿ ಕ್ರಮ ಕ್ರಮವನ್ನು ತಗೋಬೇಕು ಅಂತೇಳಿ ಎಲ್ಲ ನಮ್ಮ ಜಿಲ್ಲಾ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಇದನ್ನ ರಾಷ್ಟ್ರಪತಿಯವರೆಗೂ ಗವರ್ನರ್ ಕಳಿಸ್ತೀವಿ.